Akashvani Madikeri. Yuvavani.
ಆತ್ಮೀಯ ಯುವಜನರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ gttc ಅಥವಾ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದ ಕಾರ್ಯಚಟುವಟಿಕೆಗಳ ಬಗ್ಗೆ, ಇಲ್ಲಿ ನಮ್ಮ ಯುವಜನರಿಗೆ ಲಭ್ಯವಿರುವಂಥ ಕೋರ್ಸ್ಗಳ ಬಗ್ಗೆ ಮತ್ತು ಈ ಕೋರ್ಸ್ಗಳನ್ನು ಮಾಡೋದರಿಂದ ಅವರಿಗೆ ಇರುವಂಥ ಉದ್ಯೋಗ ಅವಕಾಶಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಬೆಂಗಳೂರು gttc ಅಂದರೆ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರದ ಉಪ ವ್ಯವಸ್ಥಾಪಕರಾದಂಥ ಎಸ್ ಲಕ್ಷ್ಮಣ್ ನಾಯಕ್ ಅವರು. ನಮಸ್ಕಾರ ಲಕ್ಷ್ಮಣ್ ನಾಯಕ್ ಅವರೇ.
ನಮಸ್ತೆ ಸರ್.
ಈಗ ಮೊದಲಿಗೆ ನಮ್ಮ ರಾಜ್ಯದಲ್ಲಿರುವಂಥ ಈ gttc ಜಾಲದ ಬಗ್ಗೆ ಒಂದು ಪರಿಚಯ ಮಾಡಿಕೊಡ್ತೀರಾ?
ಸರ್, ಇದು ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರ gttc.
ಹ್ಞೂ
ಇದು ಕರ್ನಾಟಕ ರಾಜ್ಯ ಸರ್ಕಾರದ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಅಡಿಯಲ್ಲಿ ಇದು ಒಂದು ಅಂಗಸಂಸ್ಥೆಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಸರ್.
ಹ್ಞೂ ಹ್ಞೂ
ಈ ಒಂದು ಕೇಂದ್ರದಲ್ಲಿ ನಾವು ಡಿಪ್ಲೊಮೊ ಕೋರ್ಸ್ಗಳನ್ನು ನಡೆಸ್ತಾ ಇದ್ದೀವಿ.
ಹ್ಞೂ
ಸೊ ಈ ಡಿಪ್ಲೊಮೊ ಕೋರ್ಸ್ಗಳು ಎ I C T ಇಂದ ಮಾನ್ಯತೆಯನ್ನು ಪಡೆದಿರುತ್ತೆ.
ಹ್ಞೂ ಹ್ಞೂ
ಸೊ ಅದರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಕೈಗಾರಿಕೆ ಕ್ಷೇತ್ರದಲ್ಲಿ ನುರಿತ ಮಾನವ ಸಂಪನ್ಮೂಲವನ್ನು ಒದಗಿಸುವುದಕ್ಕೋಸ್ಕರ ಈ ಒಂದು gttc ನ ಪ್ರಾರಂಭ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ gttc ನಲ್ಲಿ ಈ S S L C pass ಆದಂತ ವಿದ್ಯಾರ್ಥಿಗಳಿಗೆ ಅವರು ಡಿಪ್ಲೊಮೊ ಕೋರ್ಸ್ ಮುಗಿಸಿ ಅವರು ಒಂದು ಉದ್ಯೋಗ ಮಾಡೋದಕ್ಕೆ ಅವರು ಅರ್ಹರಾಗ್ತಾರೆ.
ಹ್ಞೂ ಹ್ಞೂ ಹಾಂ
ಆ ಒಂದು ನಿಟ್ಟಿನಲ್ಲಿ gttc ಕಾರ್ಯನಿರ್ವಹಿಸ್ತಾ ಇದೆ ಸರ್.
ಹ್ಞೂ ಹ್ಞೂ
ಆಮೇಲೆ ಈ ನಮ್ಮ gttc ನಲ್ಲಿ ತರಬೇತಿ ಪಡೆದಂತಹ ವಿದ್ಯಾರ್ಥಿಗಳಿಗೆ ಶೇಕಡ ನೂರರಷ್ಟು ಉದ್ಯೋಗಾವಕಾಶ ಕಲ್ಪಿಸ್ತಾ ಇದೀವಿ ಸರ್.
ಹಾಂ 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 ಅಂದರೆ ನಮ್ಮ ರಾಜ್ಯದಲ್ಲಿ ಎಷ್ಟು gttc ಕೇಂದ್ರಗಳಿದ್ದಾವೆ ಅಂತೀರಿ?
ಈಗ ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂವತ್ಮೂರು ಕೇಂದ್ರ ಇದೆ ಸರ್.
ಹಾಂ
ಆ ಮೂವತ್ಮೂರು ಕೇಂದ್ರಗಳಲ್ಲಿ ಮೂವತ್ತು ಕೇಂದ್ರದಲ್ಲಿ ಡಿಪ್ಲೊಮೊ ಕೋರ್ಸ್ಗಳಿದೆ.
ಹ್ಞೂ
ಇನ್ನು ಮೂರು ಮಲ್ಟಿ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ ಅಂತ, ಬಹುಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳು ಅಂತ ಈ ಮೂರು ಕೇಂದ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಹುಬ್ಬಳ್ಳಿ ಮತ್ತೆ ಹುಣಸೂರು ಹಾಗೆ ಹಾನಗಲ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಹಾಂ ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಇನ್ನೂ ಮೂರು ಎಂ ಎಸ್ ಡಿ ಸಿಗಳು ಪ್ರಾರಂಭ ಆಗುತ್ತೆ.
ಹ್ಞೂ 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 ಲಕ್ಷ್ಮಣ್ ನಾಯಕ್ ಅವರೇ, ಈ ಜಿಲ್ಲಾ ಮಟ್ಟದಲ್ಲಿ ಪಾಲಿಟೆಕ್ನಿಕ್ಗಳು ಕೂಡ ಇದ್ದಾವೆ. ಈ ಪಾಲಿಟೆಕ್ನಿಕ್ ಅಥವಾ ಡಿಪ್ಲೊಮಾ ಕಾಲೇಜುಗಳು ಕೂಡ ಇದ್ದಾವೆ.
ಹೌದು
ಪ್ರತಿ ಜಿಲ್ಲೆಯಲ್ಲೂ ಕನಿಷ್ಠ ಒಂದಾದ್ರಂತ ಒಂದರಂತೂ ಕನಿಷ್ಠ ಒಂದರಂತೆ ಇದ್ದಾವೆ.
ಹೌದು,
ಇವುಗಳಿಗೂ ಮತ್ತು ಈ gttcಯಲ್ಲಿ ನೀಡುವಂಥ ಡಿಪ್ಲೊಮಾಗಳಿಗೂ ಏನು ವ್ಯತ್ಯಾಸ ಅಂತೀರಿ?
ಒಳ್ಳೆಯ ಕ್ವಶನ್ ಸರ್.
ಹಾಂ
ಅದರಲ್ಲಿ ಇದು ನಮ್ಮ G T T C course ಇದೆಯಲ್ಲ, ಇದು ವಿಶೇಷವಾದಂತ ಕೋರ್ಸ್.
ಹ್ಞೂ
ಅಂದ್ರೆ ಇವಾಗ ನಮ್ಮ ಡಿಪ್ಲೊಮೊ ಕೋರ್ಸ್ ಏನಿದೆಯಲ್ಲ, ಇದು ನಾಲ್ಕು ವರ್ಷದ ಅವಧಿಯದಾಗಿರುತ್ತೆ.
ಹ್ಞೂ
ಅಂದ್ರೆ ಮೂರು ವರ್ಷ ನಮ್ಮ ಒಂದು ಕೇಂದ್ರದಲ್ಲಿ ತರಬೇತಿ ನೀಡಿ ಮತ್ತೆ ಒಂದು ವರ್ಷ ಅವರಿಗೆ inplant training, on job training ಅಂತ ಇಂಡಸ್ಟ್ರಿಗಳಿಗೆ ಡೆಪ್ಯೂಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ಏನಾಗುತ್ತೆ, ಈ ಒಂದು ಇಂಡಸ್ಟ್ರಿನಲ್ಲಿ ಯಾವ ರೀತಿ ಏನೇನ್ ರಿಕ್ವೈರ್ಮೆಂಟ್ ಇದೆ ಅದರ ತಕ್ಕಂತೆ ನಾವು ಅವರಿಗೆ ತರಬೇತಿ ನೀಡಿರ್ತೀವಿ.
ಹ್ಞೂ ಹ್ಞೂ
ಅಂದ್ರೆ ಹೆಚ್ಚಿನದಾಗಿ ನಾವು ಪ್ರಾಯೋಗಿಕವಾಗಿ ಅವರಿಗೆ ಶೇಕಡ ಎಪ್ಪತ್ತರಷ್ಟು ಮತ್ತೆ ಸೈದ್ಧಾಂತಿಕವಾಗಿ ಅವರಿಗೆ ಶೇಕಡ ಮೂವತ್ತರಷ್ಟು ತರಬೇತಿ ನೀಡೋದ್ರಿಂದ ಕೈಗಾರಿಕೆಯಲ್ಲಿ ಅವರು ಬೇಗ ಆ ಕೆಲಸವನ್ನು ಕಲಿತು ಜಾಬ್ ಮಾಡೋದಕ್ಕೆ ರೆಡಿ ಆಗ್ತಾರೆ. ಸೊ ಹಾಗಾಗಿ ನಮ್ಮ G T T C course ಮಾಡಿದಂತ ವಿದ್ಯಾರ್ಥಿಗಳಿಗೆ ಬಹಳ ಬೇಡಿಕೆ ಇದೆ.
ಹ್ಞೂ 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 ಹಾಂ ಹಾಂ
ನಮ್ಮ ಜಿ ಟಿ ಟಿ ಸಿ ನಲ್ಲಿ diploma tool and die making, diploma in precision manufacturing, ಮತ್ತೆ diploma in mechatronics, diploma in electrical and electronics engineering, diploma in electronics and communication engineering, ಮತ್ತೆ diploma in automation and robotics, diploma in artificial intelligence and machine learning.
ಹ್ಞೂ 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 ಹ್ಞೂ
So ಈ ಒಂದು ಎಮರ್ಜಿಂಗ್ ಏರಿಯಾ ಬ್ರಾಂಚಸ್ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಅದು ಪ್ರಾರಂಭ ಮಾಡಿದೀವಿ.
ಹ್ಞೂ ಹಾಂ
ಸೊ ಮುಂಚೆಯಿಂದ ನಮ್ಮಲ್ಲಿ ಈ ಮೂರು ಕೋರ್ಸ್ಗಳು ಅಂದ್ರೆ tool and die making, mechatronics ಮತ್ತೆ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಈಗ ಆಲ್ರೆಡಿ ನಮ್ಮ ಕೇಂದ್ರ ಪ್ರಾರಂಭವಾದಾಗಿಂದಲೂ ಅದು ಕಾರ್ಯನಿರ್ವಹಿಸ್ತಾ ಇದೆ.
ಹಾಂ ಹಾಂ ಹ್ಞೂ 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 ಹಾಂ ಲಕ್ಷ್ಮಣ್ ನಾಯಕ್ ಅವರೇ, ಈ ಜಿ ಟಿ ಟಿ ಸಿಗೆ ಪ್ರವೇಶ ಪಡೆಯೋದಕ್ಕೆ ನಮ್ಮ ಯುವಜನರು ಯಾವ ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗತ್ತೆ?
ಹಾ, ಅವರು ಹತ್ತನೇ ತರಗತಿ ಪಾಸ್ ಆಗಿರ್ಬೇಕು. ಅಂದ್ರೆ ಎಸ್ ಎಸ್ ಎಲ್ ಸಿನ ಪಾಸ್ ಆಗಿರುವಂತ ವಿದ್ಯಾರ್ಥಿಗಳು ಅರ್ಹರಾಗಿರುತ್ತಾರೆ.
ಹಾಂ ಹಾಂ
ಆಮೇಲೆ ಇವು ಸೀಟ್ಗಳನ್ನು ನಾವು ಮೆರಿಟ್ ಕಮ್ ರೋಸ್ಟರ್ ಪ್ರಕಾರ ಸೀಟ್ ಅಲಾಟ್ಮೆಂಟ್ ಕರ್ನಾಟಕ ರಾಜ್ಯ ಸರ್ಕಾರದ ಒಂದು ಮಾನದಂಡ ಪ್ರಕಾರ ಅವರಿಗೆ ಸೀಟನ್ನು ಅಲಾಟ್ಮೆಂಟ್ ಮಾಡ್ತೇವೆ.
ಹಾಂ
ಈ ಸರಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೆಯಲ್ಲ, ಅದರ ಮುಖಾಂತರ ಸೀಟನ್ನ ಅಲಾಟ್ ಮಾಡ್ತಾ ಇದ್ದೀವಿ.
ಹಾಂ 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 ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಇದೆಯಲ್ಲ, ಅದ್ರ ಮೂಲಕ.
ಹೌದು ಸರ್,
ಹಾಂ ಹಾಂ ಅಂದರೆ ನಮ್ಮ ರಾಜ್ಯ ಸರ್ಕಾರ ಏನು ಮೀಸಲಾತಿ ನೀತಿಯನ್ನು ಅನುಸರಿಸ್ತಾ ಇದೆ, ಅದಕ್ಕೆ ಅನುಗುಣವಾಗಿ ಮಾಡ್ತೀರಾ?
ಅನುಗುಣ ಅನುಗುಣವಾಗಿ ಸೀಟನ್ನ ಅಲಾಟ್ ಮಾಡ್ತಾ ಇದ್ದೀವಿ ಸರ್.
ಮತ್ತು ಮಹಿಳೆಯರಿಗೂ ಕೂಡ ಏನಾದರೂ ಆದ್ಯತೆ ಇದೆಯಾ?
ಹೌದು ಸರ್, ನಮ್ಮಲ್ಲಿ ಇರ್ತಕ್ಕಂಥ ಏನು ಸೀಟ್ ಇದೆ ಅದರಲ್ಲಿ ಥರ್ಟಿ ಪರ್ಸೆಂಟ್ ರಿಸರ್ವೇಶನ್ ಗರ್ಲ್ಸ್ ಸ್ಟೂಡೆಂಟ್ಸ್ಗೆ ಇದೆ.
ಹ್ಞೂ ಹಾಂ ಅದನ್ನ ಎಲ್ಲ ವಿದ್ಯಾರ್ಥಿನಿಯರು ಇದರ ಪ್ರಯೋಜನ ಪಡ್ಕೋಬೋದು ಅಂತೀರಿ.
ಹೌದು ಸರ್, ಹೌದು
ಈಗ ಮುಖ್ಯವಾಗಿ ನಾವು ನಮ್ಮ ಯುವಜನರಿಗೆ ನಿಮ್ಮಲ್ಲಿ ತರಬೇತಿಗಳನ್ನು ಮತ್ತು ಈ ಡಿಪ್ಲೊಮೋವನ್ನು ಏನು ನಡೆಸ್ತಾ ಇದ್ದಾರಲ್ಲ ಕೋರ್ಸ್ಗಳ, ಅದರ ಒಂದು ಸರಳವಾದ ಪರಿಚಯವನ್ನು ಮಾಡಿಕೊಡ್ಬೇಕು ಅಂದರೆ ಈಗ diploma in tool and die making ಅಂತ ಹೇಳಿದರೆ ಇದರಲ್ಲಿ ಏನೇನು ವಿಷಯಗಳನ್ನು ಕಲಿಸಲಾಗತ್ತೆ?
ಹೌದು. ಹ್ಮ್ ಸರ್, ಈಗ diploma tool and die making ಇದರಲ್ಲಿ ಟೂಲ್ ಮತ್ತೆ ಡೈ ಅಂದ್ರೆ ಇದು ಸಲಕರಣೆ ಮತ್ತೆ ಅಚ್ಚು ಎರಕ ಅಂತ ಕೇಳಿದಿರಲ್ಲ ಸರ್.
ಹ್ಞೂ ಹ್ಞೂ ಹೌದೌದು.
ಯಾವುದೇ ನಮ್ಮದ್ರಲ್ಲಿ ಈ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಕ್ಯಾಸ್ಟಿಂಗ್ಸ್, ಆಮೇಲೆ ಮೌಲ್ಡ್ ಬಗ್ಗೆ, ಪ್ಲಾಸ್ಟಿಕ್ ಮೌಲ್ಡ್ಸ್ ಬಗ್ಗೆ, ಡೈಕ್ಯಾಸ್ಟಿಂಗ್ ಮೌಲ್ಡ್ಸ್ ಬಗ್ಗೆ, ಬ್ಲೋ ಮೌಲ್ಡಿಂಗ್ ಅಂದ್ರೆ ಈಗ ಏನು ಪೆಟ್ ಬಾಟಲ್ಗಳು ಬರುತ್ತಲ್ಲ ಸರ್, ಈಗ ಒಂದ್ ಲೀಟರ್ ಎರಡ್ ಲೀಟರ್ದು, ಸೊ ಆ ಬ್ಲೋ ಮೌಲ್ಡ್ಗಳನ್ನು ಮಾಡುವಂತ ಟೂಲು ಅದ್ರ ಬಗ್ಗೆ, ಮತ್ತೆ ಜಿಗ್ಸ್ ಅಂಡ್ ಫಿಕ್ಸರ್ಸ್ ಅಂತ ಬರ್ತವೆ, ಸೊ ಅದನ್ನ ಡಿಸೈನ್ ಮಾಡುವಂಥದ್ದು, ಇದೆಲ್ಲನೂ ಅವರು ಕಲಿತಾರೆ ಸರ್.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹಾಂ ಹೌದೌದು. ಹ್ಞೂ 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 ಹಾಂ
ಹಾಗಾಗ್ಬಿಟ್ಟು ಈ ಒಂದು ಕೋರ್ಸ್ ಮಾಡಿದಂತ ವಿದ್ಯಾರ್ಥಿಗಳಿಗೆ ಕೈಗಾರಿಕೆಗಳಲ್ಲಿ ಬಹಳ ಬೇಡಿಕೆ ಇದೆ.
ಹ್ಮ್. ಹ್ಮ್
ಇವನ್ ವಿದೇಶಗಳಲ್ಲೂ ಸಹ ಬೇಡಿಕೆ ಇದು.
ಹ್ಮ್.
ಈಗ ನಮ್ಮ ಜಿ ಟಿ ಟಿ ಸಿ ನಲ್ಲಿ ಏನ್ ಅಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಎಲ್ಲಾ ದೇಶಗಳಲ್ಲೂ ಸಿಗುತ್ತಾರೆ ಸರ್.
ಹ್ಮ್.
ಅಷ್ಟು ಒಂದು ಬೇಡಿಕೆ ಉಳ್ಳ ಕೋರ್ಸ್.
ಅಂದ್ರೆ ಇದರಲ್ಲಿ ಉಪಕರಣಗಳ ಬಗ್ಗೆನೂ ಸಾಕಷ್ಟು ಮಾಹಿತಿ ಕೊಡ್ತೀರಿ.
ಹೌದು ಹೌದು ಸರ್, ಹೌದು. ಅವರು ಪ್ರಾಕ್ಟಿಕಲ್ ಆಗಿನೇ ಅದು ಮಾಡ್ಬೇಕು. ಅವರು ಫೈನಲ್ ಇಯರ್ ಮುಗಿಸೋ ಅಷ್ಟೊತ್ತಿಗೆ, ಆರನೇ ಸೆಮಿಸ್ಟರ್ ಮುಗಿಯೋ ಅಷ್ಟೊತ್ತಿಗೆ ಅವರು ಒಂದು ಇಂಜೆಕ್ಷನ್ ಮೌಲ್ಡಿಂಗ್ ಟೂಲ್ ಮತ್ತೆ press tool, jigs and fixture, so ಇವು ಇಷ್ಟು ಕಂಪ್ಲೀಟ್ ಮಾಡಿ ಅವರು ಅದನ್ನ ತೋರಿಸ್ಬೇಕಾಗುತ್ತೆ.
ಹಾಂ hmm
ಅದು ಎವ್ಯಾಲ್ಯೂಯೇಷನ್ ಆಗುತ್ತೆ.
ಹಾಂ ಹಾಂ ಇನ್ನೊಂದು ಕೇಳೋದು, ಇತ್ತೀಚೆಗೆ ಹೆಚ್ಚು ಪ್ರಚಲಿತದಲ್ಲಿರೋದು ಅಂದರೆ diploma in automation and robotics ಅಂತ.
ಹೌದು ಸರ್.
ಈ ಒಂದು ಡಿಪ್ಲೊಮೊದಲ್ಲಿ ಏನೇನು ವಿಷಯಗಳನ್ನು ಕಲಿಸಲಾಗುತ್ತೆ?
ಸರ್, ಈ ಒಂದು ಡಿಪ್ಲೊಮಾ ಆಟೋಮೇಷನ್ ರೋಬೋಟಿಕ್ಸ್ ನಲ್ಲಿ ಇವತ್ತು ಈ ಕೈಗಾರಿಕೆ ರಂಗದಲ್ಲಿ ಪ್ರತಿಯೊಂದನ್ನು ಸ್ವಯಂಚಾಲಿತವಾಗಿ ಆಗ್ತಾ ಇದೆ, ಆಟೋಮೆಟಿಕ್ ಆಗ್ತಾ ಇದೆ.
ಹ್ಮ್. ಹಾಂ ಹಾಂ ಹ್ಮ್
ಸೊ ಮತ್ತೆ ಆ ಒಂದು ಆಟೋಮೆಟಿಕ್ ಇದರಲ್ಲಿ ಕೆಲಸ ಮಾಡೋದಕ್ಕೆ ಮಾನವ ಒಂದು ಇಂಟರ್ವೆನ್ಷನ್ ಏನಿದೆಯಲ್ಲ ಅದನ್ನ ಅವಾಯ್ಡ್ ಮಾಡೋದಕ್ಕೆ, ಅಂದ್ರೆ ಈಗ ರೋಬೋಟ್ಗಳನ್ನ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ರೋಬೋಟ್ಗಳನ್ನ ಕಂಟ್ರೋಲ್ ಮಾಡೋದಕ್ಕೂ ನಮಗೆ ಇವಾಗ ಟೆಕ್ನಿಷಿಯನ್ಗಳ ಅವಶ್ಯಕತೆ ಇದೆ.
ಹೌದು.
ಸೊ ಹಾಗಾಗ್ಬಿಟ್ಟು ಆ ಕೋರ್ಸ್ ಮಾಡಿದಂತ ವಿದ್ಯಾರ್ಥಿ ಅವನು ಇವಾಗ ಸರ್ವಿಸ್ ಇಂಜಿನಿಯರ್ ಆಗಿ ಹೋಗ್ಬೋದು, ಮತ್ತೆ ಏರೋಸ್ಪೇಸ್ ಟೆಕ್ನಿಷಿಯನ್ ಆಗಿ ಹೋಗ್ತಾರೆ, ಸರ್ಕ್ಯೂಟ್ ಡಿಸೈನ್ ಟೆಕ್ನಿಷಿಯನ್ ಆಗ್ತಾರೆ.
ಹ್ಮ್. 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 ಹ್ಮ್
ಸೊ ಈ ತರ ಅಸಿಸ್ಟೆಂಟ್ ಎಲೆಕ್ಟ್ರಾನಿಕ್ ಇಂಜಿನಿಯರ್ ಆಗ್ತಾರೆ, ಪವರ್ ಇಂಜಿನಿಯರ್ ಮತ್ತೆ ಮೈಕ್ರೋ ಎಲೆಕ್ಟ್ರಿಕಲ್ ಇಂಜಿನಿಯರ್.
ಹ್ಮ್ ಹ್ಮ್
ಈ ಒಂದು ರೂಪದಲ್ಲಿ ಅವರಿಗೆ ಬಹಳ ಬೇಡಿಕೆ ಇರುವಂತ ಕೋರ್ಸ್ ಆಗಿರೋದ್ರಿಂದ ಇಂಡಸ್ಟ್ರಿಗಳಲ್ಲಿ ಅವರಿಗೆ ಬೇಗ ಉದ್ಯೋಗಾವಕಾಶ ಸಿಗುತ್ತೆ.
ಹ್ಮ್. ಹ್ಮ್ ಅಂದರೆ ಎಲ್ಲೆಲ್ಲಿ ಇವತ್ತು ಸ್ವಯಂಚಾಲಿತ ವ್ಯವಸ್ಥೆಗಳು ಜಾರಿಗೆ ಬಂದಿದ್ದಾವೆ ಅಲ್ಲೆಲ್ಲ ಇವ್ರದ್ದು ಬೇಡಿಕೆ ಇರುತ್ತೆ.
ಹೌದು ಸರ್, ಇವತ್ತು ಇದು ಆಟೋಮೊಬೈಲ್ ಇಂಡಸ್ಟ್ರಿಗಳಲ್ಲಿ ಇವಾಗ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಆಗಲಿ, ಟ್ರಕ್ ಮ್ಯಾನುಫ್ಯಾಕ್ಚರಿಂಗ್, ಸೊ ಅಲ್ಲೆಲ್ಲಾನು ಇವಾಗ ಬೇಡಿಕೆ ಇದೆ ಸರ್.
ಹಾಂ ಹೌದು. ಹ್ಮ್ ಹ್ಮ್ ಇದು ಮುಖ್ಯವಾಗಿ ಡಿಪ್ಲೊಮೊ ಇನ್ ಆಟೋಮೇಷನ್ ಮತ್ತು ರೋಬೋಟಿಕ್ಸ್ ಬಗ್ಗೆ ಆಯಿತು. ಇನ್ನು ಈ ಡಿಪ್ಲೊಮೊ ಇನ್ ಪ್ರೆಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಂತ ಕೇಳ್ತಾ ಇರ್ತೀವಿ, ಇದರಲ್ಲಿ ಏನೇನು ಕಲಿಸಲಾಗತ್ತೆ ಅಂತೀರಿ?
ಹಾ ಹೌದು ಸರ್. ಸರ್, ಈಗ ಡಿಪ್ಲೊಮೊ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಈಗ ಮುಂಚೆ ಕನ್ವೆನ್ಷನಲ್ ಮಷಿನ್ಸ್ ಇದ್ವು.
ಹ್ಮ್
ಸೊ ಈಗ ಟೆಕ್ನಾಲಜಿ ಹೆಂಗೆ ಬೆಳೀತಾ ಬಂದಂಗೆ ಈಗ ಸಿ ಎನ್ ಸಿ ಮಷಿನ್ಸ್ ಬಂತು, ಅಂದ್ರೆ ಕಂಪ್ಯೂಟರೈಸ್ ನ್ಯೂಮರಿಕಲ್ ಕಂಟ್ರೋಲ್ ಮಷಿನ್ಸ್ ಅಂತ.
ಹ್ಮ್. ಹ್ಮ್. ಹಾಂ
ಸೊ ಅದರಲ್ಲಿ ಇವಾಗ ಡಿಫ್ರೆಂಟ್ ಡಿಫ್ರೆಂಟ್ ಆಪರೇಷನ್ಸ್, ಮಿಲ್ಲಿಂಗ್ ಆಗಲಿ, ಗ್ರೈಂಡಿಂಗ್ ಆಗಲಿ, ಮತ್ತೆ ಟರ್ನಿಂಗ್, ಸ್ಪಾರ್ಕ್ ಎರೋಷನ್, ಸೊ ಇವೆಲ್ಲ ಮಷಿನ್ಸ್ಗಳು control by the computer.
ಹ್ಮ್ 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 Hmm.
So ಹಾಗಾಗ್ಬಿಟ್ಟು ಇವಾಗ ಸಿ ಎನ್ ಸಿ ಮಷಿನ್ಸ್ ಬಂದಿದೆ.
ಹ್ಮ್
ಸೊ ಇವಾಗ ಎಲ್ಲ ಕಡೆನೂ ಅದೇ ಮಷಿನ್ಸ್ ಬಂದಾಗ ಅದರಲ್ಲಿ ಆ ಟೆಕ್ನಾಲಜಿನ ಮತ್ತೆ ಆ ಮಷಿನ್ ಆಪರೇಟ್ ಮಾಡೋದಾಗ್ಲಿ, ಅದರದ್ದು ಮೇಂಟೆನೆನ್ಸ್ ಮಾಡೋದಾಗ್ಲಿ, ಅದರದ ಒಂದು ಸರ್ವಿಸ್ ಇಂಜಿನಿಯರ್ಸ್ ಬೇಕಾದಾಗ ಈ ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್ ಕೋರ್ಸ್ ಅಲ್ಲಿ ಅವರು ಅದನ್ನ ಕಲಿತಾರೆ ಸರ್.
ಹ್ಮ್ ಹ್ಮ್. ಹ್ಮ್ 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 ಹಾಂ
ಸೊ ಈ ಒಂದು ಕೋರ್ಸ್ ಮಾಡಿದ್ಮೇಲೆ ಅವರಿಗೆ ಕ್ಯಾಡ್ ಕ್ಯಾಮ್ ಮತ್ತೆ ಸಿ I E ಮತ್ತೆ ಜಿಗ್ಸ್ ಅಂಡ್ ಫಿಕ್ಸರ್ ಡಿಸೈನ್ಸ್ ಅಲ್ಲಿ ಸಿ ಎನ್ ಸಿ ಮಷಿನ್ ಇರೋಂಥ ಕಂಪ್ನಿಗಳಲ್ಲಿ ಇವರಿಗೆ ಬೇಗ ಒಂದು ಉದ್ಯೋಗಾವಕಾಶ ಲಭಿಸುತ್ತೆ ಸರ್.
ಹಾಂ ಹ್ಮ್. ಹ್ಮ್ ಹಾಂ ಹ್ಮ್ ಹ್ಮ್. ಹಾಂ ಅಂದರೆ ಕಂಪ್ಯೂಟರ್ ಏಡೆಡ್ ಡಿಸೈನ್ ಅಂತ ಹೇಳ್ತಿರ್ತೀವಿ.
ಕಂಪ್ಯೂಟರ್ ಏಡೆಡ್ ಡಿಸೈನ್ ಕ್ಯಾಡ್ ಅಂತ.
ಹಾಂ
ಕ್ಯಾಮ್ ಅಂದ್ರೆ ಕಂಪ್ಯೂಟರ್ ಏಡೆಡ್ ಮ್ಯಾನುಫ್ಯಾಕ್ಚರಿಂಗ್.
ಓಹ್ ಅಲ್ಲಿ ಅವರಿಗೆ ಉದ್ಯೋಗಾವಕಾಶಗಳಿರ್ತವೆ.
ಹೌದು ಸರ್. ಇವತ್ತು ಕೈಗಾರಿಕೆಯಿಂದ ಏನ್ ಡಿಮ್ಯಾಂಡ್ ಬರ್ತಾ ಇದೆ ಅವರಿಗೆ ನಾವು ಈ ಒಂದು ಮಾನವ ಸಂಪನ್ಮೂಲ ಒದಗಿಸಕ್ಕಾಗಲ್ಲ. ಅಷ್ಟು ಡಿಮ್ಯಾಂಡ್ ಅವ್ರು ಕೇಳ್ತಾರೆ. ಪ್ರತಿ ಇಂಡಸ್ಟ್ರಿ ಅವರು ನಮಗೆ ಹತ್ತು ಜನ ಬೇಕು, ಐದು ಜನ ಬೇಕು, ಇಪ್ಪತ್ತು ಜನ ಬೇಕು ಅಂತ. ಸೊ ಅಷ್ಟು ನಾವು ಇನ್ನು ಅವರ ಬೇಡಿಕೆನ ನಾವು ಫುಲ್ಫಿಲ್ ಮಾಡಕ್ ಆಗ್ತಾ ಇಲ್ಲ. ಅಷ್ಟು ಡಿಮ್ಯಾಂಡ್ ಇರುವಂತ ಕೋರ್ಸ್ ಸರ್.
ಈಗ ಲಕ್ಷ್ಮಣ್ ನಾಯಕ್ ಅವರೇ, ನಾವು ಮುಖ್ಯವಾಗಿ ಡಿಪ್ಲೊಮಾ ಇನ್ ಎಲೆಕ್ಟ್ರಾನಿಕ್ಸ್ ಮತ್ತೆ ಮೆಕ್ಯಾನಿಕಲ್ ಡಿಪ್ಲೊಮಾ ಬಗ್ಗೆ ಕೇಳಿದ್ದೀವಿ. ಈ ಡಿಪ್ಲೊಮಾ ಇನ್ ಮೆಕಾಟ್ರಾನಿಕ್ಸ್ ಅಂದ್ರೆ ಏನು ಅಂತೀರಿ?
ಸರ್, ತಮಗೆ ಗೊತ್ತಿರ್ಬೋದು, ಈಗ ಆಲ್ರೆಡಿ ಮೆಕಾಟ್ರಾನಿಕ್ಸ್, ಸೊ it is a combination of mechanical and electronics.
ಓಹೋ.
ಸೊ ಈ ಒಂದು ಕೋರ್ಸ್ ಸೇರಿಸಿ ಇದು ಮೆಕಾಟ್ರಾನಿಕ್ಸ್. ಸೊ ಈ ಮೆಕಾಟ್ರಾನಿಕ್ಸ್ ಅಲ್ಲಿ ಹುಡುಗ ಏನ್ ಮಾಡ್ತಾನೆ, ಎಲೆಕ್ಟ್ರಾನಿಕ್ಸ್ ಒಂದು ಸಂಬಂಧಪಟ್ಟಂತೆ ಸಬ್ಜೆಕ್ಟ್ಸ್ ಗಳು ಮತ್ತೆ ಮೆಕ್ಯಾನಿಕಲ್ ಗೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ ಗಳನ್ನು ಓದಿರೋದ್ರಿಂದ ಸೊ ಇವನು ಇಂಡಸ್ಟ್ರಿನಲ್ಲಿ ಯಾವುದೇ ಇದು ಬಂದ್ರು ಮೆಕ್ಯಾನಿಕಲ್ ಪ್ರಾಬ್ಲಮ್ಸ್ ಇದ್ರೂ ಅವ್ನು ಸಾಲ್ವ್ ಮಾಡುವ ಒಂದು ಕೆಪಾಸಿಟಿ ಅವನಿಗಿರುತ್ತೆ. ಎಲೆಕ್ಟ್ರಾನಿಕ್ಸ್ ಬಗ್ಗೆನೂ ನಾಲೆಡ್ಜ್ ಇರೋದ್ರಿಂದ ಸೊ ಇಂಡಿಪೆಂಡೆಂಟ್ ಆಗಿ ಅವರು ಅದನ್ನ ಕೆಲಸ ನಿರ್ವಹಿಸ್ತಾರೆ. ಸೊ ಹಾಗಾಗ್ಬಿಟ್ಟು ಅವ್ರಿಗೆ ಬೇಗ ಈ ಡಿಸೈನ್ ಇಂಜಿನಿಯರ್ಸ್ ಆಗಿ ಇಂಡಸ್ಟ್ರಿಗಳಿಗೆ ತಗೊಂತಾರೆ. ಆಮೇಲೆ maintenance engineers, production engineers and programming engineers ಆಗಿ ತಗೊಂತಾರೆ.
ಇನ್ನ ಈ diploma in electrical and electronics engineering ಅಂತ ಕೇಳ್ತೀವಿ, ಇಲ್ಲಿ ಏನೇನು ವಿಷಯಗಳನ್ನು ಕಲಿಸಲಾಗತ್ತೆ ಅಂತೀರಿ?
ಇದರಲ್ಲಿ ಈಗ ನಾವು ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಿಂದ ಈ ಒಂದು ಎಮರ್ಜಿಂಗ್ ಏರಿಯಾ ಬ್ರಾಂಚ್ಗಳಲ್ಲಿ ಸ್ಟಾರ್ಟ್ ಮಾಡಿದೀವಿ sir, electrical and electronics. So ಇದು ಎಲೆಕ್ಟ್ರಿಕಲ್ ಬಗ್ಗೆ ಮತ್ತೆ ಎಲೆಕ್ಟ್ರಾನಿಕ್ಸ್ ಬಗ್ಗೆ. ಸೊ ಅವರು ಇದರಲ್ಲಿ ಇರ್ತಕ್ಕಂತ ಪವರ್ ಎಲೆಕ್ಟ್ರಾನಿಕ್ಸ್ ಆಗ್ಲಿ, ಆಮೇಲೆ P L C programming logic control, ಮತ್ತೆ digital electronics and micro controls. So ಇದ್ರ ಬಗ್ಗೆ ಎಲ್ಲ ಅವರು ಇಲ್ಲಿ ಕಲಿತಾರೆ. ಸೊ ಅವರಿಗೆ ಥಿಯರಿ ಜೊತೆಗೆ ಪ್ರಾಕ್ಟಿಕಲ್ ಅನ್ನು ಸಹ ನಾವು ಅದನ್ನ ಕಲಿಸೋದ್ರಿಂದ ಅವ್ರು ಬೇಗ ಕಲಿತು ಕೈಗಾರಿಕಾ ಕ್ಷೇತ್ರದಲ್ಲಿ ಬೇಗ ಒಂದು ಉದ್ಯೋಗ ಸಿಗ್ತಾ ಇದೆ ಸರ್.
ಇನ್ನು diploma in electronics and communication engineering ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ ಇದೆ ನಮ್ಮ ಯುವಜನರಲ್ಲಿ, ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಇದು ಇದು ಎಲೆಕ್ಟ್ರಾನಿಕ್ಸ್ ಇವಾಗ ಪಾಲಿಟೆಕ್ನಿಕ್ ಅಲ್ಲೂ ಇದೆ ಸರ್. ಬಟ್ ಇವಾಗ ನಮ್ಮಲ್ಲಿ ಏನ್ ಮಾಡಿದೀವಿ, ಥಿಯರಿ ಜೊತೆಗೆ ಪ್ರಾಕ್ಟಿಕಲ್ ಗೆ ಹೆಚ್ಚಿನ ಒಂದು ಒತ್ತನ್ನ ನೀಡೋರಿರೋದ್ರಿಂದ ಅವ್ರು ಪ್ರತಿಯೊಂದು ಸೆಮಿಸ್ಟರ್ ಈ ನಮ್ಮ ಎಲೆಕ್ಟ್ರಾನಿಕ್ಸ್ ಲ್ಯಾಬ್ಗಳಲ್ಲಿ ಕಲಿತಾ ಬರ್ತಾರೆ. ಅಂದ್ರೆ ಅವರಿಗೆ ಎಲೆಕ್ಟ್ರಾನಿಕ್ ಅಂಡ್ ಕಮ್ಯುನಿಕೇಶನ್ ಇಂಜಿನಿಯರಿಂಗ್ ಅಲ್ಲಿ ಈಗ ಮೊಬೈಲ್ ಕಮ್ಯುನಿಕೇಶನ್ ಆಗ್ಲಿ, ಮೈಕ್ರೋವೇವ್ ಕಮ್ಯುನಿಕೇಶನ್, ಮತ್ತೆ ಅವರಿಗೆ ರೋಬೋಟಿಕ್ಸ್, ಡಿಫೆನ್ಸ್, ಮತ್ತೆ radio communication, T V broadcasting, very large scale integration, V L S I design, ಮತ್ತೆ digital signal processing, D S P, nuclear science, wireless communication. So ಇವನ್ನೆಲ್ಲಾನು ಅವರು ಕಲಿತಾರೆ ಸರ್.
ಲಕ್ಷ್ಮಣ್ ನಾಯ್ಕ ಅವರೇ, ಪ್ರಸ್ತುತ ಪರಿಸ್ಥಿತಿಯಲ್ಲಿ ಹೆಚ್ಚು ಸದ್ದು ಮಾಡ್ತಾ ಇರುವಂತ ವಿಷಯ ಅಂದ್ರೆ artificial intelligence and machine learning ಅಂತ.
ಹೌದು ಸರ್.
ಈ ಡಿಪ್ಲೊಮಾದಲ್ಲಿ ಏನು ವಿಚಾರಗಳನ್ನ ಅವರಿಗೆ ಕಲಿಸಲಾಗತ್ತೆ
ಸರ್? ಈಗ artificial intelligence and machine learning ಏನಿದೆಯಲ್ಲ, ಈ ಕೋರ್ಸ್ ಇವಾಗ ಬಹಳ ಬೇಡಿಕೆ ಆಗಿದೆ.
ಹೌದು.
ಈಗ ಹೊಸ ಒಂದು ತಂತ್ರಜ್ಞಾನ ಇವಕ್ಕೆಲ್ಲ ಅಳವಡಿಸೋದಿಕ್ಕೆ ಇದರ ಡಿಮ್ಯಾಂಡ್ ಇರೋದ್ರಿಂದ ಈಗ ಡಾಟಾ ಸೈನ್ಸ್ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಪ್ರೊಫೆಷನಲ್ಸ್ ಗಳಿಗೆ ಫಾಸ್ಟ್ ರ್ಯಾಪಿಡ್ಲಿ ಗ್ರೋಯಿಂಗ್.
ಸೊ ಹಾಗಾದ್ರಿಂದ ಇವರಿಗೆ ಏನಾಗುತ್ತೆ, ಅವರಿಗೆ ಕೆರಿಯರ್ ಅಲ್ಲೂ ಜಾಸ್ತಿ ಡಿಮ್ಯಾಂಡ್ ಇರೋದು.
ಹ್ಮ್ ಹ್ಮ್.
ಬಿಗ್ ಡಾಟಾ ಅನಲಿಸ್ಟ್ ಆಗಿ ಹೋಗ್ತಾರೆ, ಅದ್ರ ಜೊತೆಗೆ ಡೆವಲಪರ್ಸ್ ಆಗಿ ಹೋಗ್ತಾರೆ, ಹಾಗೆ ನ್ಯಾಚುರಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಇಂಜಿನಿಯರ್ ಆಗ್ತಾರೆ, ರಿಸರ್ಚ್ ಸೈಂಟಿಸ್ಟ್ ಮತ್ತೆ software engineer and artificial intelligence engineer ಆಗ್ತಾರೆ ಸರ್.
ಹಾಂ. ಹ್ಮ್. ಹ್ಮ್. hmm. ಹ್ಮ್. ಇನ್ನು ಲಕ್ಷ್ಮಣ್ ನಾಯಕ್ ಅವರೇ, ಮುಖ್ಯವಾಗಿ ಇದು ಸೆಮಿಸ್ಟರ್ ಪದ್ಧತಿಯ ಒಂದು ಕಲಿಕೆ ಅಂತ ತಾವು ಹೇಳಿದ್ರಿ.
ಹೌದು
ಈ ಪಠ್ಯಕ್ರಮವನ್ನು ಹೇಗೆ ನಿರ್ಧರಿಸ್ತೀರಾ?
ಸರ್. ಈಗ ನಾವು ಈ ಪಠ್ಯಕ್ರಮವನ್ನ ನಾವು ಕೈಗಾರಿಕಾ ಕ್ಷೇತ್ರದಲ್ಲಿ ಏನು ಬೇಡಿಕೆ ಇದೆ, ಈಗ industrial experts, then subject experts ಮತ್ತೆ ಅಕಾಡೆಮಿಷಿಯನ್ಸ್, ಸೊ ಅವರ ಒಂದು ಕಮಿಟಿ ಫಾರ್ಮೇಶನ್ ಮಾಡಿದೆ ಸರ್.
ಸಿಲೆಬಸ್ ಅಂತೀವಲ್ಲ? ಹ್ಮ್. ಹ್ಮ್. hmm. ಹಾಂ. ಹ್ಮ್.
ಆ ಕಮಿಟಿಯವರ ಸಜೆಷನ್ ಮೇಲೆ ಈ ಒಂದು ಪಠ್ಯಕ್ರಮವನ್ನು ರೂಪಿಸಲಾಗ್ತಾ ಇದೆ.
ಹ್ಮ್.
ಸೊ ಹಾಗಾಗ್ಬಿಟ್ಟು ಇದು ಇವತ್ತು ಇಂಡಸ್ಟ್ರಿಗಳಲ್ಲಿ ಬೇಗ ಅವರಿಗೆ ಪ್ಲೇಸ್ಮೆಂಟ್ ಆಗುವ ಒಂದು ಅವಕಾಶನ ಕಲ್ಪಿಸ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಸೊ ಈಗೇನು ಪ್ರೆಸೆಂಟ್ ಹೊಸ ಒಂದು ತಂತ್ರಜ್ಞಾನ ಬೆಳೀತಾ ಹೋದಂಗೆ ಅದರ ತಕ್ಕಂತೆ ಆ ಒಂದು ಪಠ್ಯಕ್ರಮನೂ ಚೇಂಜಸ್ ಆಗ್ತಾ ಇದೆ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಜಿ ಟಿ ಟಿ ಸಿ ಒಳಗಡೆ ಎಲ್ಲ ಆಧುನಿಕ ಒಂದು ತಂತ್ರಜ್ಞಾನ ವ್ಯವಸ್ಥೆ ಇರ್ತಕ್ಕಂಥ advanced latest equipments, machineries, so ಎಲ್ಲನೂ ಎಲ್ಲಾ ಸೆಂಟರ್ಗಳಲ್ಲೂ ಈಗ ಆಲ್ರೆಡಿ ಇದೆ ಸರ್.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾಗ್ಬಿಟ್ಟು ಇಲ್ಲಿ ಏನ್ ಪ್ರವೇಶ ಪಡೆದಂತ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ತರಬೇತಿ ಸಿಕ್ಕಿ ಅವರು ಒಂದು ಒಳ್ಳೆಯ ಕಡೆ ಅವರಿಗೆ ಉದ್ಯೋಗ ಮಾಡೋದಿಕ್ಕೆ ಅವ್ರದನ್ನ ಅವಕಾಶವನ್ನು ಕಲ್ಪಿಸ್ಕೊಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಇನ್ನು ಈ ತರಗತಿ ಪಾಠ ಮತ್ತು ಪ್ರಯೋಗಾಲಯದ ಬೋಧನೆ, ಇದರಲ್ಲಿ ಯಾವ ರೀತಿ ಸಮತೋಲನ ಕಾಯ್ದುಕೊಳ್ತೀರಾ?
ಹ್ಮ್
ಎಷ್ಟೆಷ್ಟು ಅವಧಿಯನ್ನು ಇದಕ್ಕಾಗಿ ಮೀಸಲಾಗಿಡ್ತೀರಾ?
ಸರ್, ಈಗ ನಾವು ಒಂದು ಸೆಮಿಸ್ಟ್ರಿಗೆ ಅವರಿಗೆ ಒಂದು ಏಳ್ನೂರ ಇಪ್ಪತ್ತು ಅವರ್ ಅಂದ್ರೆ ಆ ಒಂದು ಸೆಮಿಸ್ಟರ್ಗೆ ಅದನ್ನ ನಾವು ಆ ಸಿಲೆಬಸ್ ಅಲ್ಲಿ ಡಿಸೈನ್ ಮಾಡಿದ್ವಿ ಸರ್.
ಹ್ಮ್. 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 ಹ್ಮ್.
ಅದರ ತಕ್ಕಂತೆ ಪ್ರತಿ ದಿನ ಅಂದ್ರೆ ನಮ್ಮ ಜಿ ಟಿ ಟಿ ಸಿ ಇವಾಗ ಕಾರ್ಯನಿರ್ವಹಿಸ್ತಾ ಬೆಳಿಗ್ಗೆ ಎಂಟರಿಂದ ಐದೂವರೆ.
ಹ್ಮ್.
ಸೊ ಈ ಒಂದು ಟೈಮ್ ಅಲ್ಲಿ ಅವರಿಗೆ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಅನ್ನ ಟೈಮ್ ಟೇಬಲ್ ಅನ್ನ ಹಾಕಿ ಸೊ ಆ ಒಂದು ಸಿಲೆಬಸ್ ಅನ್ನ ನಾವು ಇನ್ ಟೈಮ್ ಅಲ್ಲಿ ಮುಗಿಸಿ ಅವರಿಗೆ ಮತ್ತೆ examination end of the semester conduct ಮಾಡಿ ಅವರಿಗೆ ರಿಸಲ್ಟ್ ಕೊಡುವಂತದ್ದು ಈಗ ನಡೀತಾ ಇದೆ.
ಹ್ಮ್. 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 hmm. ಹಾಂ, ಅಂದರೆ ಒಂದು ಸೆಮಿಸ್ಟರ್ಗೆ ಥಿಯರಿ ಪರೀಕ್ಷೆನೂ ಇರುತ್ತೆ, ಪ್ರಾಕ್ಟಿಕಲ್ಲು ಇರುತ್ತೆ.
ಒಂದು ಎಕ್ಸಾಮ್, ಒಂದು ಪರೀಕ್ಷೆ. ಹೌದು ಸರ್, ಒಂದು ಥಿಯರಿ ಪರೀಕ್ಷೆ ಇರುತ್ತೆ, ಪ್ರಾಕ್ಟಿಕಲ್ ಇರುತ್ತೆ.
ಹ್ಞೂ. ಅದರಲ್ಲಿ ಅವರು ಉತ್ತೀರ್ಣರಾದ್ಮೇಲೆ ಮುಂದಿನ ಸೆಮಿಸ್ಟರ್ಗೆ ಹೋಗ್ಬೋದು ಅಂತೀರಿ.
ಹೌದು ಹೌದು.
ಹಾಂ.
ಆಮೇಲೆ ನಮ್ಮ ಡಿಪ್ಲೊಮಾ ಕೋರ್ಸಿಗೆ ಸೇರಿದಂತ ವಿದ್ಯಾರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಇಲಾಖೆಗಳಿಂದ ಅವರಿಗೆ ಶಿಷ್ಯ ವೇತನ ಅಂದ್ರೆ ಸ್ಕಾಲರ್ಶಿಪ್ ಅದನ್ನು ಬರುತ್ತೆ.
ಹಾಂ. ಹಾಂ.
ಈಗ ಏನು ನಮ್ಮ G T T C course fees ಏನ್ ಪೇ ಮಾಡಿರ್ತಾರೆ ಅವರಿಗೆ ಅದು ಪೂರ್ತಿ ರೀಫಂಡ್ ಆಗುವಂತದ್ದು ಇದೆ ಸರ್.
ಹಾಂ.
ಈಗ ಎಸ್ ಸಿ ಎಸ್ ಟಿ ಸ್ಟೂಡೆಂಟ್ಸಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುತ್ತೆ, ಮತ್ತೆ ಅದರ್ ಕ್ಯಾಟಗರಿನವರಿಗೆ ಮತ್ತೆ ಬಿ ಸಿ ಎಂ ಡಿಪಾರ್ಟ್ಮೆಂಟ್ ಇಂದ ಅವ್ರಿಗೆ ಸ್ಕಾಲರ್ಶಿಪ್ ಬರ್ತಾ ಇದೆ ಸರ್.
ಹ್ಞೂ. ಹೌದು. ಹ್ಞೂ. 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 ಮತ್ತು ಅಲ್ಪಸಂಖ್ಯಾತರು ಇರ್ತಾರೆ, ಅವ್ರಿಗೂ ಕೂಡ.
ಅಲ್ಪಸಂಖ್ಯಾತರು ಅವರಿಗೂ ಸಹ ಅದರದ ರೀಫಂಡ್ ಆಗುತ್ತೆ ಸರ್.
ಹಾಂ, ಹಿಂದುಳಿದ ವರ್ಗದವರು ಕೂಡ ವ್ಯವಸ್ಥೆ ಇರುತ್ತೆ.
ಹೌದು ಹೌದು.
ಹಾಂ
ಆಮೇಲೆ ಈಗ ಟ್ಯೂಷನ್ ಫೀಸ್ ಏನಿದೆಯಲ್ಲ ಸರ್, ಅದನ್ನ ಕಟ್ಟೋದಿಕ್ಕೆ ಅವರಿಗೆ ಎರಡು ಇನ್ಸ್ಟಾಲ್ಮೆಂಟ್.
ಹಾಂ
ಈಗ ಹಣಕಾಸಿನ ತೊಂದರೆ ಇದ್ರೆ ಒಂದೇ ಸರಿ ಕಟ್ಟಕ್ಕಾಗಲ್ಲ ಅಂದ್ರೆ ಅವರಿಗೆ ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ಟ್ಯೂಷನ್ ಫೀಸ್ ಅನ್ನ ಕೊಡುವಂತ ಒಂದು ವ್ಯವಸ್ಥೆ ಸಹ ಇದೆ.
ಹಾಂ ಹಾಂ ಸದ್ಯದಲ್ಲಿ ಶುಲ್ಕ ಎಷ್ಟು ಕಟ್ಟಬೇಕಾಗತ್ತೆ ಅಂತೀರಿ?
ಬಹಳ ಒಳ್ಳೆಯ ಪ್ರಶ್ನೆ ಇದು.
ಹ್ಞೂ
ಈಗ ಯಾವುದೇ ಪೋಷಕರಿಗೆ ಅಡ್ಮಿಷನ್ ಮಾಡಿಸ್ಬೇಕಂದ್ರೆ ಫಸ್ಟ್ ಅವ್ರ ಫೀಸ್ನು ಎಷ್ಟು ಅಂತ ಕೇಳ್ತಾರೆ.
ಹ್ಞೂ
ಸೊ ಹಾಗಾಗ್ಬಿಟ್ಟು ಈಗ ನಮ್ಮ gttc ಜಿಲ್ಲಾ ಕೇಂದ್ರದಲ್ಲೂ ಇದೆ, ತಾಲೂಕು ಕೇಂದ್ರಗಳಲ್ಲೂ ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗ್ಬಿಟ್ಟು ಜಿಲ್ಲಾ ಕೇಂದ್ರಗಳಲ್ಲಿ ಒಂದು ಶುಲ್ಕ ಇದ್ದು, ತಾಲೂಕು ಕೇಂದ್ರಗಳಲ್ಲಿ ಅದು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ಬೇಕಂದ್ರು ಸರ್ಕಾರದ ಆದೇಶದ ಮೇರೆಗೆ ಅಲ್ಲಿ ಕಡಿಮೆ ಫೀಸ್ ಇರುತ್ತೆ.
ಹ್ಞೂ ಹ್ಞೂ
ಈಗ ಬೆಂಗಳೂರು ಮತ್ತೆ ಮೈಸೂರು ಈ ಎರಡು ಕೇಂದ್ರಗಳಲ್ಲಿ ಮಾತ್ರ ಫೀಸ್ ಮೂವತ್ತೆಂಟು ಸಾವಿರದ ಐದುನೂರು ವಾರ್ಷಿಕ.
ಹ್ಞೂ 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 ಹಾಂ ಹಾಂ ಹ್ಞೂ
ಸೊ ಟ್ಯೂಷನ್ ಫೀಸ್. ಮತ್ತೆ ಡಿಸ್ಟ್ರಿಕ್ಟ್ ಪ್ಲೇಸ್ಗಳಲ್ಲಿ ಸರ್ ಇಪ್ಪತ್ತ ಏಳು ಸಾವಿರದ ಐದುನೂರು.
ಹ್ಞೂ ಹ್ಞೂ
ಈಗ ಮಂಗಳೂರು, ಕಲಬುರಗಿ, ಧಾರವಾಡ, ಬೆಳಗಾವಿ, ತುಮಕೂರು, ಶಿವಮೊಗ್ಗ, ಹಾಸನ್, ಸೊ ಇಲ್ಲಿ ಇಪ್ಪತ್ತೇಳು ಸಾವಿರದ ಐದುನೂರು ಪ್ರತಿ ವರ್ಷ ಫೀಸ್ ಇರುತ್ತೆ ಸರ್.
ಹ್ಞೂ ಹಾಂ ಹ್ಞೂ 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 ಹ್ಞೂ
ಆಮೇಲೆ ನಮ್ಮ ತಾಲೂಕು ಕೇಂದ್ರಗಳಲ್ಲಿ ಹರಿಹರ ಮತ್ತೆ ಮದ್ದೂರು, ಗುಂಡ್ಲುಪೇಟೆ, ಕೂಡಲ ಸಂಗಮ ಮತ್ತು ದಾಂಡೇಲಿ ಇಪ್ಪತ್ನಾಲ್ಕು ಸಾವಿರದ ಎರಡು ನೂರು.
ಹಾಂ ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಬೇರೆ ಕನಕಪುರ, ಕಡೂರು, ಹೊಸಪೇಟೆ, ಲಿಂಗಸ್ಗೂರು, ಹುಮ್ನಾಬಾದ್, ಗೌರಿಬಿದ್ನೂರ್, ಚಿಕ್ಕೋಡಿ, ಉಡುಪಿ, ಕೊಪ್ಪಳ, ಯಾದಗಿರಿ, ಚಳ್ಳಕೆರೆ, ಮಾಗಡಿ ಮತ್ತೆ ದೇವನಹಳ್ಳಿ ಈ ಒಂದು ಕೇಂದ್ರಗಳಲ್ಲಿ ವಾರ್ಷಿಕ ಇಪ್ಪತ್ತೆರಡು ಸಾವಿರ ಟ್ಯೂಷನ್ ಫೀಸ್ ಇದೆ ಸರ್.
ಹ್ಞೂ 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 ಹಾಂ
ಸೊ ವಿದ್ಯಾರ್ಥಿಗಳಿಗೆ ಇದನ್ನ ಎರಡು ಇನ್ಸ್ಟಾಲ್ಮೆಂಟ್ ಅಲ್ಲಿ ಅವರು ಪಾವತಿ ಮಾಡೋದಕ್ಕೆ ಅವಕಾಶ ಇದೆ.
ಹ್ಞೂ ಈಗ ಗ್ರಾಮಾಂತರ ಪ್ರದೇಶದಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ನಿಲಯದ ಸೌಕರ್ಯ ಏನಾದರೂ ಇರುತ್ತಾ?
ಹಾ, ಇವಾಗ ಸರ್ಕಾರದ ಏನು ವಿದ್ಯಾರ್ಥಿ ನಿಲಯಗಳಿದೆ, ಈಗ ಬಿ ಸಿ ಎಂ ಹಾಸ್ಟೆಲ್ ಆಗಿರ್ಬೋದು, S C S T hostel, so ಅಲ್ಲೂ ಸೇರೋದಕ್ಕೆ ಅವಕಾಶ ಇದೆ ಸರ್, ಅಲ್ಲಿ ಕಲ್ಪಿಸ್ಕೊಡ್ತಾ ಇದ್ದಾವೆ.
ಹ್ಞೂ ಹಾಂ ಹೌದು ಹಾಂ
ಈಗ ಕೆಲವು ನಮ್ಮ gttc ಕೇಂದ್ರಗಳಲ್ಲಿ ಈಗ ಆಲ್ರೆಡಿ ಹದಿನೆಂಟು ಕೇಂದ್ರಗಳಲ್ಲಿ ಹಾಸ್ಟೆಲ್ ಸೌಲಭ್ಯನೂ ಇದೆ ಸರ್.
ಹ್ಞೂ ಹ್ಞೂ ಇನ್ನೊಂದು ಲಕ್ಷ್ಮಣ್ ನಾಯ್ಕ ಅವರೇ, ನಿಮ್ಮ ಈ ಡಿಪ್ಲೊಮೊ ಕೋರ್ಸ್ಗಳ ಒಂದು ವೈಶಿಷ್ಟ್ಯ ಅಂದರೆ ಒಂದು ವರ್ಷ ಕಾರ್ಯಾನುಭವ, ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಅಂತ ನಾವು ಕೇಳ್ತೀವಿ, ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ.
ಹೌದು ಸರ್. ಹ್ಮ್
ಇದರ ವಿಶೇಷತೆ ಏನು ಅಂತೀರಿ?
ಸರ್, ಈಗ ಮೂರು ವರ್ಷ ಏನು ನಾವು ಈ ಒಂದು ಅಕಾಡೆಮಿಕಲಿ ಅವರಿಗೆ ಟ್ರೈನಿಂಗ್ ಅನ್ನ ಏನು ಕೊಟ್ಟಿರ್ತೀವಿ, ಅವು ಮತ್ತೆ ಇಂಡಸ್ಟ್ರಿಗೆ ಹೋದಾಗ ಸೊ ಯಾವ ರೀತಿ ಏನೇನು ಬೇರೆ ಬೇರೆ ಸೆಕ್ಷನ್ಸ್ಗಳಿರ್ತವೆ, ಮತ್ತೆ ಅಲ್ಲಿ ಯಾವ ತರ ಒಂದು ಜಾಬ್ ಒಂದು ಪ್ರಾಡಕ್ಟ್ ಮಾಡ್ಬೇಕಂದ್ರೆ from the raw material to end product ಬರೋವರೆಗೂ ಏನೆಲ್ಲ ಪ್ರೋಸೆಸ್ ಆಗುತ್ತೆ, ಅದು ಡಿಸೈನ್ ಆಗಿರ್ಬೋದು, ಮತ್ತೆ ಸೀಕ್ವೆನ್ಸ್ ಆಫ್ ಆಪರೇಷನ್ಸ್ ಆಗಿರ್ಬೋದು, ಇವಾಗ ಅದು ಕಟ್ಟಿಂಗ್ ಇಂದ ಹಿಡಿದು ಮತ್ತೆ ಮಿಲ್ಲಿಂಗು, ಗ್ರೈಂಡಿಂಗು, ಟರ್ನಿಂಗು ಯಾವ್ಯಾವ ಆಪರೇಷನ್ಸ್ ಇದೆ, ಹಾಗೆ ಫಿನಿಶ್ ಪ್ರಾಡಕ್ಟ್ ಬರೋವರೆಗೂ ಯಾವ ರೀತಿ ಆಗುತ್ತೆ ಅದೆಲ್ಲನೂ ಅವರಿಗೆ ನೀಟಾಗಿ ಸ್ಟಡಿ ಮಾಡಬಹುದು.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಸೊ ಹಾಗೆ ಅದು ಇಂಡಸ್ಟ್ರಿ ನಡೆಯೋದಿಕ್ಕೆ, ಆ ವಾತಾವರಣಕ್ಕೆ ಸೆಟ್ ಆಗೋದಿಕ್ಕೆ ಯಾವ ರೀತಿ ಇರುತ್ತೋ ಅನ್ನೋದು ಆ ಒಂದು ವರ್ಷದಲ್ಲಿ ಅದನ್ನ ಅವರು ಕಲಿತಾರೆ. ಹಾಗೆ ಪ್ರತಿ ತಿಂಗಳು ಅವ್ರು ಏನ್ ಕಲ್ತಿದ್ದಾರೆ ಅನ್ನೋ ಒಂದು ರಿಪೋರ್ಟ್ ಅನ್ನು ಸಹ ನಮ್ಮ ಕೇಂದ್ರಕ್ಕೆ, ಅಂದ್ರೆ ಆ ಪ್ಲೇಸ್ಮೆಂಟ್ ಆಫೀಸರ್ಗಳಿಗೆ ಆ ಹುಡುಗ ಮತ್ತೆ ಆ ಇಂಡಸ್ಟ್ರಿ ಮ್ಯಾನೇಜರ್, ಅಲ್ಲೊಬ್ರು ನಾವು ಐಡೆಂಟಿಫೈ ಮಾಡಿರ್ತೀವಿ ಮ್ಯಾನೇಜರ್ ಅಂತ. ಸೊ ಅವರು ಅದನ್ನ ರಿಪ್ಲೈ ಮಾಡ್ತಾರೆ, ಹುಡುಗ ಯಾವ ರೀತಿ ಆ ತಿಂಗಳಲ್ಲಿ ಅವನು ಏನೇನ್ ಕಲ್ತಿದ್ದಾನೆ ಅಂತ. ಸೊ ಅದೆಲ್ಲ ಕ್ರೋಢೀಕರಿಸಿ ನಾವು ಅವ್ರಿಗೆ ಫೈನಲ್ ಆಗಿ ಒಂದು ಪ್ರಾಜೆಕ್ಟ್ ಅನ್ನ ಮಾಡ್ತಾರೆ ಹುಡುಗ. ಅದು ಒಂದು ವೈವಾ ಅಂದ್ರೆ ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಎವ್ಯಾಲ್ಯೂಯೇಟ್ ಮಾಡಿ ಆಮೇಲೆ ಅವರಿಗೆ ಮಾರ್ಕ್ಸ್ ಹಾಕಿ ಸರ್ಟಿಫಿಕೇಟ್ ಅವಾರ್ಡ್ ಮಾಡುವಂತದ್ದು ಇದೆ ಸರ್.
ಇದು ಕಡ್ಡಾಯ ತರಬೇತಿ. ಇದು
ಇದು ಕಡ್ಡಾಯ. ಇದು ಮಾಡಿದ್ಮೇಲೆನೆ ಅವನಿಗೆ ಡಿಪ್ಲೊಮೊ ಸರ್ಟಿಫಿಕೇಟ್ ಸಿಗೋದು ಸರ್.
ಅಂದ್ರೆ ಈ ಕಾರ್ಯಾನುಭವದ ಅವಧಿಯಲ್ಲಿ ಅವರಿಗೇನಾದರೂ ಶಿಷ್ಯ ವೇತನ ಅಥವಾ ಸ್ಟೈಫಂಡ್ ಏನಾದರೂ ಸಿಗುತ್ತಾ?
ಹೌದು ಸರ್, ಅದು ಶಿಷ್ಯ ವೇತನ ಸಿಗುತ್ತೆ ಅವರಿಗೆ. ಈಗ ಕನಿಷ್ಠ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ತನಕನೂ ಅವರಿಗೆ ಶಿಷ್ಯ ವೇತನ ಸಿಗುತ್ತೆ. ಜೊತೆಗೆ ಡಿಪೆಂಡ್ ಆನ್ the company, ಅವ್ರು ಏನ್ ಮಾಡ್ತಾರೆ, ಆ ಕಂಪ್ನಿಯವರು ಕೆಲವರು ಅಕಾಮಿಡೇಷನ್ ಫ್ರೀ ಕೊಡ್ತಾರೆ, ಕೆಲವರು ಫುಡ್ ಫ್ರೀ ಕೊಡ್ತಾರೆ, ಆಮೇಲೆ ಅವರಿಗೆ ಶೂಸ್ ಆಗ್ಲಿ ಬೇರೆದೆಲ್ಲಾನು ಅದು ಒಂದು ಕೊಡುವಂತದ್ದು ಡಿಪೆಂಡ್ ಆನ್ the company ಅವ್ರ ನಾರ್ಮ್ಸ್ ಅಲ್ಲಿ ಏನಿರುತ್ತೆ ಅದನ್ನ ಪ್ರೊವೈಡ್ ಮಾಡ್ತಾರೆ ಸರ್.
ಈಗ ಲಕ್ಷ್ಮಣ್ ನಾಯ್ಕ ಅವರೇ, ಎಸ್ ಎಸ್ ಎಲ್ ಸಿ ಮುಗಿಯೋಷ್ಟೊತ್ತಿಗೆ ನಮ್ಮ ಹುಡುಗರಿಗೆ ಹದಿನೈದು ಹದಿನಾರು ವರ್ಷ ವಯಸ್ಸಾಗಿರುತ್ತೆ.
ಹೌದು.
ಎಷ್ಟು ವಯಸ್ಸಿನವರೆಗೂ ಈ ಡಿಪ್ಲೊಮಾ ಕೋರ್ಸಿಗೆ ಸೇರ್ಕೋಬಹುದು ಅಂತೀರಾ ನಮ್ಮ ಯುವಜನರು?
ಸರ್, ಈಗ ನಾವು ಎಸ್ ಎಸ್ ಎಲ್ ಸಿ ಆಗಿದ ತಕ್ಷಣ ಹದಿನಾರು ವರ್ಷಕ್ಕೆ ಅವರು ಎಲಿಜಿಬಿಲಿಟಿ ಆಗ್ತಾರೆ, ಅಂದ್ರೆ ಅಡ್ಮಿಷನ್ಗೆ.
ಹೌದು.
ಸೊ ಈಗ ಇದಾಗಿ ಮತ್ತೆ ಅವರು ಇವಾಗ ಕೆಲವರು ಪಿ ಯು ಸಿ ಮಾಡಿ ಬಂದ್ಬಿಡ್ತಾರೆ. ಸೊ ಅಲ್ಲಿ ಹದಿನೆಂಟು ಹತ್ತೊಂಬತ್ತು ವರ್ಷ ಆಗಿ ಮುಗಿಸ್ಬಿಟ್ಟು ಮತ್ತೆ ಬರ್ತಾರೆ. ಸೊ ಅಂತವ್ರಿಗೂ ನಾವು ಇಲ್ಲಿ ಕೊಡ್ತೀವಿ. ಇದಕ್ಕೇನು ಲಿಮಿಟ್ ಏನು ಆ ತರ ಏನು ಇಲ್ಲ ಸರ್ ನಮ್ಮಲ್ಲಿ.
ಅಂದ್ರೆ
ಮಿನಿಮಮ್ ಹದಿನಾರು ಆಗಿರ್ಬೇಕಷ್ಟೇ.
ಹದಿನಾರು ವರ್ಷ ಆಗಿರ್ಬೋದು. ಕೆಲವರು ಏನಾಗುತ್ತೆ ಇನ್ನೂ ಹೆಚ್ಚಿನ
ಹೇಳಿದ್ನಲ್ಲ, ಎರಡು ವರ್ಷ ಅವರು ಪಿ ಯು ಸಿ ಹೋಗ್ತಾರೆ, ಅಲ್ಲಿ ಕಂಪ್ಲೀಟ್ ಮಾಡಿ ಇಲ್ಲ ಇನ್ನೊಂದ್ಸರಿ ನಾನು ಡಿಪ್ಲೊಮಾ ಮಾಡ್ಬೇಕು ಅಂತ ಬರ್ತಾರೆ.
ಹೌದೌದು,
ಸೊ ಆ ತರನು ಇದೆ. ಅದ್ರ ಜೊತೆಗೆ ಈಗ I T I ಮತ್ತೆ ಡಿಪ್ಲೊಮೊ ಪಾಸ್ ಮಾಡಿರ್ತಕ್ಕಂತ ವಿದ್ಯಾರ್ಥಿಗಳು ನಮ್ಮಲ್ಲಿ ಲ್ಯಾಟ್ರಲ್ ಎಂಟ್ರಿ ಮುಖಾಂತರ ಡೈರೆಕ್ಟ್ ಸೆಕೆಂಡ್ ಇಯರ್ ಡಿಪ್ಲೊಮೋಗೆ ಸೇರ್ಬೋದು. ಆ ಒಂದು ಅವಕಾಶನೂ ಸಹ ಇದೆ.
ಓಹೋ, I T I ಮಾಡಿದವರು
I T I ಮತ್ತೆ second P U C pass ಆದವರು ಅವರು ಲ್ಯಾಟ್ರಲ್ ಎಂಟ್ರಿ ಮುಖಾಂತರ ಡೈರೆಕ್ಟ್ ಸೆಕೆಂಡ್ ಇಯರ್ಗೆ ಬರ್ಬೋದು ನಮ್ಮ ಡಿಪ್ಲೊಮೊ ಕೋರ್ಸ್ಗೆ.
ಓಹೋ ಮತ್ತೆ
ಇದು A I C T norms ಪ್ರಕಾರ ನಾವು ಅದಕ್ಕೆ ಶೇಕಡ ಹತ್ತರಷ್ಟು ಅವರಿಗೆ ಸೀಟನ್ನ ಮೀಸಲಿಟ್ಟಿರ್ತೀವಿ. ಅಂದ್ರೆ ಆರ್ ಸೀಟ್ ಅವ್ರಿಗೆ ಕೊಡ್ತೀವಿ, ಅರವತ್ತು ಸೀಟಿಗೆ ಆರ್ ಸೀಟ್ ಅವರು I T ಐದವರಿಗೆ ಕೊಡ್ತೀವಿ.
ಈಗ ಸಾಧಾರಣವಾಗಿ ಡಿಪ್ಲೊಮೊ ಕೋರ್ಸ್ ಅನ್ನ ಮುಗಿಸ್ತಂತವ್ರು ಇಂಜಿನಿಯರಿಂಗ್ ಡಿಗ್ರಿ, ಬಿ ಎ ಡಿಗ್ರಿಗೂ ಕೂಡ ಸೇರುವಂತ ಅವಕಾಶ ಇರುತ್ತೆ. ಈ G T T C diploma ಮಾಡಿದವ್ರಿಗೂ ಅವಕಾಶ ಇದೆಯಾ?
ಹೌದು ಸರ್, ಈಗ ಜಿ ಟಿ ಟಿ ಸಿ ಡಿಪ್ಲೊಮೊಗೆ I T I ಮತ್ತೆ ಪಿ ಯು ಸಿ ಮಾಡಿದವ್ರಿಗೂ ಸಹ ಅವರು ಬಂದು ಇಲ್ಲಿ ಡಿಪ್ಲೊಮೊಗೆ ಸೇರ್ಕೊಂತಾರೆ, ಅಂದ್ರೆ ಸೆಕೆಂಡ್ ಇಯರ್ ಮುಗಿಸ್ತಾರೆ. ಮತ್ತೆ ಇಲ್ಲಿ ಮುಗಿಸ್ಕೊಂಡು ನಮ್ಮ ಡಿಪ್ಲೊಮೊ ಸರ್ಟಿಫಿಕೇಟ್ ಅವ್ರಿಗೆ ಬರುತ್ತೆ. ಅದಾದ್ಮೇಲೆ ಅವ್ನು ಇಂಜಿನಿಯರಿಂಗ್ ಹೋಗ್ತೀನಿ ಅಂದ್ರೂ ಅಲ್ಲೂ ಒಂದು ವರ್ಷ ಕಡಿಮೆ ಆಗುತ್ತೆ. ಆ ಒಂದು ಅವಕಾಶ ಸಹ ಇದೆ ಅವರಿಗೆ.
ಇನ್ನೊಂದು ತಾವು ತಿಳಿಸಿದ್ದು ಲಕ್ಷ್ಮಣ ನಾಯಕರೇ, ಈ ಅಲ್ಪಾವಧಿ ಕೌಶಲ್ಯ ತರಬೇತಿ ಅಂತ, ಇದು ಏನು ಅಂತೀರಿ?
ಹೌದು ಸರ್. ಸರ್, ಇದು ಅಲ್ಪಾವಧಿ ತರಬೇತಿ. ಈಗ ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಮಾಡಿದಂತ ಮತ್ತೆ I T I, diploma, engineering, so ಈ ಒಂದು ಕೋರ್ಸ್ ಮಾಡಿರ್ತಾರೆ.
hmm ಹಾಂ
ಬಟ್ ಅವರಿಗೆ ಒಂದು ಸ್ಕಿಲ್ ಡೆವಲಪ್ ಆಗಿಲ್ಲ, ಅಂದ್ರೆ ಒಂದು ಕೌಶಲ್ಯ ಅವರಿಗೆ ಬೇಕಾಗಿರುತ್ತೆ.
ಹಾಂ ಹ್ಞೂ
ಅವರಲ್ಲಿ ನಾವು ಶಾರ್ಟ್ ಟರ್ಮ್ ಕೋರ್ಸ್, ಅಲ್ಪಾವಧಿ ಕೋರ್ಸ್ ಅಂದ್ರೆ ಇವಾಗ ಯಾವುದೇ ಒಂದು I T I diploma ಮಾಡಿರೋನು ಈಗ ನಾನು C N C programming operation ಮಾಡೋದನ್ನು ಕಲಿಬೇಕು ಅಂತ ಬಂದ್ರೆ, ಸೊ ಅವರಿಗೆ ನಾವು ಒಂದು ತಿಂಗಳಿಂದ ಹಿಡಿದು ಮೂರು ತಿಂಗಳ ತನಕನೂ ಅವರಿಗೆ ತರಬೇತಿ ಒಂದು ನೀಡುವ ಒಂದು ಕೋರ್ಸ್ಗಳು ನಮ್ಮ ಜಿ ಟಿ ಟಿ ಸಿನಲ್ಲಿ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹಾಗೇನೆ ಅವರಿಗೆ ಈ ಒಂದು ಕೋರ್ಸ್ ಅಂದ್ರೆ ಸರ್ಕಾರದ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಅಂದ್ರೆ ಮುಖ್ಯಮಂತ್ರಿಗಳ ಕೌಶಲ್ಯ ಕರ್ನಾಟಕ ಯೋಜನೆಯಡಿ ಮತ್ತೆ S C P T S P scheme ನಡಿ ಕೆಲವು ಅಲ್ಪಾವಧಿ ಕೋರ್ಸ್ಗಳು ಇದೆ.
ಹ್ಞೂ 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 ಹ್ಞೂ
ಹಾಗಾಗಿ ನಮ್ಮಲ್ಲಿ ಈ ಕೋರ್ಸ್ ಅನ್ನ ತರಬೇತಿ ನೀಡ್ತೀವಿ ಸರ್.
ಹ್ಞೂ
ಸೊ ಇದು ಸಂಪೂರ್ಣ ಉಚಿತವಾಗಿರುತ್ತೆ.
ಹಾಂ ಹಾಂ ಹಾಂ
ಮುಖ್ಯಮಂತ್ರಿ ಕೌಶಲ್ಯ ಕರ್ನಾಟಕ ಯೋಜನೆ ಅಡಿ ಮತ್ತೆ S C P T S P scheme ನಡಿ ಇದಕ್ಕೆ ವಿದ್ಯಾರ್ಥಿಗಳು ಯಾವುದೇ ಶುಲ್ಕ ಭರಿಸುವುದು ಅವಶ್ಯಕತೆ ಇರುವುದಿಲ್ಲ.
ಹ್ಞೂ ಹ್ಞೂ
ಇದು ಸಂಪೂರ್ಣ ಉಚಿತವಾಗಿರುತ್ತೆ.
ಹಾಂ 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 ಹಾಂ
ಹಾಗೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಅವರಿಗೆ ಎರಡೂವರೆ ಸಾವಿರ ಶಿಷ್ಯವೇತನ ರೂಪದಲ್ಲಿ ನಾವು ಜಿ ಟಿ ಟಿ ಸಿ ಕಡೆಯಿಂದ ಅವ್ರಿಗೆ ಪಾವತಿಯನ್ನು ಸಹ ಮಾಡ್ತೇವೆ.
ಹ್ಞೂ
ಅವರು ತರಬೇತಿ ಪೂರ್ಣಗೊಳಿಸಿದ ಮೇಲೆ ಅವರಿಗೆ ಉದ್ಯೋಗನೂ ಸಹ ದೊರಕಿಸ್ಕೊಡ್ತೀವಿ.
ಹ್ಞೂ
ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಜಿ ಟಿ ಟಿ ಸಿ ಇವತ್ತು ಕಾರ್ಯ ನಿರ್ವಹಿಸ್ತಾ ಇದೆ.
ಓಹೋ ಹ್ಞೂ ಹ್ಞೂ
ಒಂದು ವಿಷಯ ಏನಂದ್ರೆ, ಕೊಡಗಿನಲ್ಲಿ ನಮ್ಮ ಕೇಂದ್ರ ಈಗ ಆಲ್ರೆಡಿ ಅಲ್ಲಿ ಬಿಲ್ಡಿಂಗ್ ಎಲ್ಲ ಕಟ್ಟಾಗಿದೆ.
ಹಾಂ
ಈಗ ತರಬೇತಿಯನ್ನು ಪ್ರಾರಂಭ ಮಾಡುತ್ತೇವೆ.
ಹ್ಞೂ
ಅಲ್ಲಿ ಮಡಿಕೆ ಬೀಡು ಅಂತ ಇದೆಯಲ್ಲ ಸರ್, ಆ ಜಾಗದಲ್ಲಿ ನಮ್ಮ ಜಿ ಟಿ ಟಿ ಸಿ ಕಟ್ಟಡ ಈಗ ಆಲ್ರೆಡಿ ರೆಡಿಯಾಗಿದೆ.
ಹಾಂ ಹಾಂ
ಇವಾಗ ಕೆಲವೇ ದಿನಗಳಲ್ಲಿ ಅಲ್ಲಿ ತರಬೇತಿ ಸಹ ಪ್ರಾರಂಭ ಮಾಡಲಿ.
ಅಂದರೆ ಈ ಅಲ್ಪಾವಧಿ ತರಬೇತಿಗಳು ಸಾಧಾರಣವಾಗಿ ಎಷ್ಟು ಅವಧಿಯ ತರಬೇತಿಗಳಿವು?
ಮೂರು ತಿಂಗಳು ಇದೆ, ನಾಲ್ಕು ತಿಂಗಳಿದೆ, ಮತ್ತೆ ಆರು ತಿಂಗಳಿದೆ.
ಹ್ಞೂ
ಆರು ತಿಂಗಳ ಕೋರ್ಸ್ ಕೆಲವೊಂದಿದೆ.
ಹಾಂ
ಸೊ ಹಾಗಾಗ್ಬಿಟ್ಟು ತಿಂಗಳ ಕೋರ್ಸ್ ಅಂದ್ರೆ CAD CAM, C N C programming and operation, master cam ಇವನ್ನೆಲ್ಲ ನಾವು ಅವರಿಗೆ ತರಬೇತಿ ನೀಡ್ತೀವಿ.
ಹ್ಞೂ
ಅದ್ರ ಜೊತೆಗೆ ಟೂಲ್ ರೂಮ್ ಮಷಿನಿಸ್ಟ್ ಅಂತ S S L C pass ಆಗಿರ್ತಾರೆ, ಅವರು ಮುಂದೆ ಅವರಿಗೆ ಓದಕ್ಕೆ ಆಗುವುದಿಲ್ಲ. ಸೊ ಅಂತ ಒಂದು ವಿದ್ಯಾರ್ಥಿಗಳಿಗೆ ಈ ಟೂಲ್ ರೂಮ್ ಮಷಿನಿಸ್ಟ್ ಅದು ಕೋರ್ಸ್, ಅದು ಒಂದು ವರ್ಷದ ಕೋರ್ಸ್.
ಹ್ಞೂ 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 ಹಾಂ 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 ಹಾಂ
ಸೊ ಒಂದು ವರ್ಷದ ಕೋರ್ಸ್ ಅನ್ನು ನಾವು ಅವರಿಗೆ ತರಬೇತಿ ನೀಡಿ ಅವರಿಗೆ ಕೆಲಸವನ್ನು ಸಹ ನಾವೇ ಕೊಡಿಸ್ಕೊಡ್ತೀವಿ.
ಹ್ಞೂ
ಸೊ ಹಾಗಾಗ್ಬಿಟ್ಟು ಈ ಒಂದು ಕೋರ್ಸ್ಗಳು ಯಾರು ವಿದ್ಯಾರ್ಥಿಗಳು ಓದಕ್ಕಾಗಲ್ಲ, ನಮ್ಮ ಮುಂದಕ್ಕೆ ಹೋಗಕ್ಕಾಗಲ್ಲ ಅಂತ ಇರೋ ವಿದ್ಯಾರ್ಥಿ ನಮ್ಮ ಅಲ್ಪಾವಧಿ ತರಬೇತಿಗೆ ಸೇರಿ ತರಬೇತಿ ಪಡ್ಕೊಂಡು ಅವರು ಉದ್ಯೋಗನ ಕಲ್ಪಿಸ್ಕೋಬಹುದು ಸರ್.
ಹ್ಞೂ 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 ಸಾಧಾರಣವಾಗಿ ಈ ಜಿ ಟಿ ಟಿ ಸಿ ಕೋರ್ಸ್ಗಳಿಗೆ ಯಾವಾಗ ತಾವು ಅಧಿಸೂಚನೆಯನ್ನು ಹೊರಡಿಸಿ ಅರ್ಜಿಗಳನ್ನು ಆಹ್ವಾನಿಸ್ತೀರ?
ಹ್ಮ್ ಈ ಅಲ್ಪಾವಧಿ ಕೋರ್ಸ್ ಪ್ರತಿ ತಿಂಗಳು ಬ್ಯಾಚ್ ವೈಸ್ ಅಲ್ಲಿ ಅದನ್ನ ಮಾಡ್ತಾ ಇರ್ತೀವಿ ಸರ್.
ಹ್ಞೂ
ಅವರು ನಮ್ಮ ಸಮೀಪದ ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ಅಲ್ಲಿ ಇರ್ತಕ್ಕಂಥ ಪ್ರಾಂಶುಪಾಲರು ಅವರಿಗೆ ಮಾಹಿತಿ ನೀಡಿ ಅವರಿಗೆ ಈ ಕೋರ್ಸಿಗೆ ಸೇರಲು ಸಹಾಯನ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಡಿಪ್ಲೊಮಾ ಕೋರ್ಸ್ಗಳಿಗಾದರೆ?
ಆಮೇಲೆ ಡಿಪ್ಲೊಮಾ ಕೋರ್ಸಿಗೆ ಯಾವಾಗಲೂ ನಾವು ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂದ ಮೇಲೆ ಪ್ರಕಟಣೆ ಹೊರಡಿಸಿ ಅದು ಅಡ್ಮಿಷನ್ ಪ್ರೋಸೆಸ್ ಅನ್ನು ಮುಗಿಸ್ತೇವೆ.
ಉದ್ಯೋಗಾವಕಾಶಗಳು ಸಾಕಷ್ಟಿದಾವೆ ಅಂತೀರಿ ಇವಕ್ಕೆ?
ಉದ್ಯೋಗಾವಕಾಶ ಸಾಕಷ್ಟು ಇರೋದ್ರಿಂದ ಈ ಕೋರ್ಸ್ ಅನ್ನ ನಮ್ಮ ವಿದ್ಯಾರ್ಥಿಗಳು ಪ್ರವೇಶ ಪಡೆದು ಇದರ ಪ್ರಯೋಜನ ಪಡ್ಕೋಬೇಕನ್ನೋದೇ ನಮ್ಮೆಲ್ಲರ ಒಂದು ಆಶೆ ಆಗಿದೆ ಸರ್.
ಹ್ಞೂ ಹ್ಞೂ ಲಕ್ಷ್ಮಣ್ ನಾಯ್ಕ ಅವರೇ, ಈ ಜಿ ಟಿ ಟಿ ಸಿಯ ಡಿಪ್ಲೊಮಾ ಕೋರ್ಸ್ಗಳ ಬಗ್ಗೆ ಮತ್ತು ಈ ಅಲ್ಪಾವಧಿ ಕೌಶಲ್ಯ ತರಬೇತಿ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಯಾರನ್ನ ಸಂಪರ್ಸ್ಬೋದು ಅಂತೀರಿ?
ನಮ್ಮ gttc ಕೋರ್ಸುಗಳ ಬಗ್ಗೆ ಮಾಹಿತಿ ಪಡೆಯಲು ಸಹಾಯವಾಣಿ ಸಂಖ್ಯೆ ಒಂದು ಐದು ಐದು ಎರಡು ಆರು ಏಳು.
ಹಾಂ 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 ಹಾಂ
ಸೊ ಮತ್ತೊಮ್ಮೆ one five five two six seven.
ಹಾಂ
So ಈ ಸಹಾಯವಾಣಿ ಸಂಖ್ಯೆಗೆ ಕರೆ ಮಾಡಿದರೆ ನಮ್ಮ ಜಿ ಟಿ ಟಿ ಸಿಯ ದೀರ್ಘಾವಧಿ ಕೋರ್ಸ್ ಆಗಿರ್ಬೋದು ಮತ್ತು ಅಲ್ಪಾವಧಿ ಕೋರ್ಸ್ ಆಗಿರ್ಬೋದು, ಇದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬಹುದು.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೂ ಹೆಚ್ಚಿನದಾಗಿದ್ರೆ ಅವರು ನಮ್ಮ ಸಮೀಪದ ಕೇಂದ್ರಕ್ಕೆ ಭೇಟಿ ನೀಡಿದ್ರೆ ಅಲ್ಲಿರ್ತಕ್ಕಂಥ ಮಷಿನರೀಸ್ ಏನಿದೆ, ಎಕ್ವಿಪ್ಮೆಂಟ್ಸ್ ಏನಿದೆ, ಯಾವ ತರ ಸೆಂಟರ್ ಇದೆ, ಏನೇನ ಫೆಸಿಲಿಟೀಸ್ ಅವೈಲೇಬಲ್ ಇದೆ, ಸೊ ಅದೆಲ್ಲ ಮಾಹಿತಿನ ಅವರು ಪಡ್ಕೋಬಹುದು.
ಹ್ಞೂ ಹ್ಞೂ ಹಾಂ ಲಕ್ಷ್ಮಣ್ ನಾಯ್ಕ ಅವರೇ, ಇನ್ನು ಈ ಜಿ ಟಿ ಟಿ ಸಿಯ ಕೋರ್ಸ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಯಾವ ವೆಬ್ಸೈಟನ್ನು ಸಂಪರ್ಕಿಸ್ಬೋದು ಅಂತೀರಿ?
Sir, W W dot G T T C dot Karnataka dot G O V dot in ಈ ಒಂದು ವೆಬ್ಸೈಟ್ ವಿಳಾಸಕ್ಕೆ ಹೋದ್ರೆ ನಮ್ಮ ಸಂಪೂರ್ಣ ಮಾಹಿತಿ ಮತ್ತೆ ಆ ಒಂದು ಪರ್ಟಿಕ್ಯುಲರ್ ಕೇಂದ್ರದ ಮಾಹಿತಿ ಸಹ ಆ ಒಂದು ವೆಬ್ಸೈಟ್ ಅಲ್ಲಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹಾಂ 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 ನಾನೊಂದು ಸರಿ ಹೇಳ್ತೀನಿ ಆ ವೆಬ್ಸೈಟ್ ವಿಳಾಸವನ್ನು: W W W dot G T T C dot Karnataka dot G O V dot in.
ಹ್ಮ್ hmm
ತುಂಬ ಸಂತೋಷ ಲಕ್ಷ್ಮಣ್ ನಾಯ್ಕರೇ, ತಾವಿದುವರೆಗೂ ಈ ಜಿ ಟಿ ಟಿ ಸಿ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರಗಳಲ್ಲಿ ಇರುವಂಥ ಡಿಪ್ಲೊಮೊ ಕೋರ್ಸ್ಗಳು, ಅಲ್ಲಿ ಲಭ್ಯವಾಗುವಂಥ ಅಲ್ಪಾವಧಿ ಕೌಶಲ್ಯ ತರಬೇತಿ ಬಗ್ಗೆ ನಮ್ಮ ಯುವಜನರಿಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ.
ಹೌದು ಸರ್.
ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಶ್ರೋತೃಗಳೇ, ಇದುವರೆಗೆ ಜಿಟಿಟಿಸಿಯ ಕಾರ್ಯಚಟುವಟಿಕೆ ಹಾಗೂ ಇದರಲ್ಲಿ ಲಭ್ಯವಿರುವ ಕೋರ್ಸ್ಗಳು ಮತ್ತು ಜಿಟಿಟಿಸಿಯ ವಿದ್ಯಾರ್ಥಿಗಳಿಗಿರುವ ಉದ್ಯೋಗಾವಕಾಶಗಳು ಈ ಕುರಿತು ಬೆಂಗಳೂರಿನ ಜಿಟಿಟಿಸಿಯ ಉಪವ್ಯವಸ್ಥಾಪಕರಾದ ಲಕ್ಷ್ಮಣ್ ನಾಯಕ್ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿ ಎಂ ಜಗದೀಶ್. ಇಲ್ಲಿಗೆ ಇವತ್ತಿನ ಯುವವಾಣಿ ಮುಗಿಯಿತು ಶ್ರೋತೃಗಳೇ. ಎಲ್ರಿಗೂ ನಮಸ್ಕಾರ.